ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಕರಕಿಹಳ್ಳಿ ಗ್ರಾಮದಲ್ಲಿ ಇಂದು ರಾಷ್ಟ್ರೀಯ ಆಹಾರ ಭದ್ರತೆ ಮತ್ತು ಪೌಷ್ಟಿಕ ಯೋಜನೆ ಅಡಿಯಲ್ಲಿ ಕ್ಷೇತ್ರೋತ್ಸವ ರೈತ ಉತ್ಪಾದಕ ಸಂಘದಿಂದ ಕ್ರಿಮಿನಾಶಕ ಹಾಗೂ ಎರೆಹುಳು ಗೊಬ್ಬರದ ಕಿಟ್ ವಿತರಿಸಲಾಯಿತು. ಈ ವೇಳೆ ಜಿಲ್ಲಾ ಮಟ್ಟದ ಕೃಷಿ ಅಧಿಕಾರಿಗಳು ಗೊಬ್ಬರ ಮತ್ತು ಔಷಧಗಳ ಬಳಕೆಯ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿಕೊಟ್ಟರು.
ದೇವಪ್ಪ ಅಂಗರಿಗೆ ಅವರಿಗೆ ಗುರುಪುರಲಿಂಗಣ್ಣವರ. ಇದಕ್ಕೆ ಅನೇಕ ಜನಪರ ಅಂತಂದ್ರೆ.
ಮುಖ್ಯ ರೂವಾರಿಯಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ.
ಒಂದು
ದೂರದರ್ಶನದೊಂದಿಗೆ ಮೈಲಾರಲಿಂಗೇಶ್ವರ ರೈತ ಉತ್ಪಾದಕ ಸಂಘದ ಅಧ್ಯಕ್ಷ ಶಂಕರಲಿಂಗ ಪೂಜಾರಿ, ಯೋಜನೆ ಅಡಿ ಗ್ರಾಮದ ಮೂವತ್ತೈದು ರೈತರನ್ನು ಆಯ್ಕೆ ಮಾಡಲಾಗಿದೆ. ರೈತರನ್ನು ಪ್ರೋತ್ಸಾಹಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ಒಂದು ಎರೆಹುಳ ಗೊಬ್ಬರವನ್ನು ಒಳ್ಳೆ ಉಪಯೋಗ ಮಾಡಿಕೊಂಡು ಮುಂದೆ ಈಗ ಹೋದಂತ ಬೆಳೆ ಹಿಂಗಾರಿ ಬೆಳೆ ಆದ್ರೂ ಕೂಡ ರೈತರಿಗೆ ಉಪಯೋಗ ಆಗಲಿ ಅಂತೇಳಿ ಒಂದು ಈ ಒಂದು ಕಾರ್ಯಕ್ರಮ ಮಾಡೀವಿ.
ಕೃಷಿ ವಿಜ್ಞಾನಿ ಡಾ ಮಲ್ಲಪ್ಪ, ಕಿಟ್ಗಳು ಅಗತ್ಯವಾದ ಪೋಷಕಾಂಶಗಳನ್ನು ಒಳಗೊಂಡಿವೆ. ಹತ್ತಿ ಮತ್ತು ತೊಗರಿ ಬೆಳೆಗಾರರು ಇವುಗಳ ಲಾಭ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ನಿಷ್ಕ್ರಿಯಗೊಳಿಸಿ ನ್ಯೂಟ್ರಿಯೆಂಟ್ಗಳನ್ನು ಹೀರಿಕೊಳ್ಳೋದ್ರಲ್ಲಿ ಅಸಾಧ್ಯವಾಗಿರೋದ್ರಿಂದ ಅದರ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಹತ್ತಿ ಮತ್ತು ತೊಗರಿಯಲ್ಲಿ ಯಾವ ರೀತಿ ಅದನ್ನು ಬೆಳೆಯನ್ನು ನಾವು.
ಯೋಜನೆಯಡಿ ಕಿಟ್ ನೀಡಲಾಗುತ್ತಿದೆ. ಇವು ಬೆಳೆಗಳಲ್ಲಿ ಕೊರತೆ ಪೋಷಕಾಂಶಗಳನ್ನು ಹೆಚ್ಚುವರಿಯಾಗಿ ಒದಗಿಸುತ್ತವೆ ಎಂದು ಮಾಹಿತಿ ನೀಡಿದರು.
ಅವರಿಗೆ ನಾವು ಅವರ ಸಹಯೋಗದಲ್ಲಿ ಇವತ್ತು ನಾವು ಅವರಿಗೆ ಒಂದು ಕಿಟ್ಗಳು ಕಿಟ್ಗಳು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಪ್ರತಿಯೊಂದು ಈ ಹಂತದಲ್ಲಿ ರೈತರು ಏನು ಕ್ರಮಗಳು ಕೈಗೊಳ್ಳಬೇಕೆಂಬುದ್ರ ಬಗ್ಗೆ ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ.